ನಾನಿವಾಗ ಆನೆಗೆ ಸ್ನಾನ ಮಾಡ್ಸಕ್ ಹೋಗ್ತಾ ಇದ್ದೇನೆ. ಈಗ ಬ್ರಷ್ ತಗೊಂಡು ಆನೆಗೆ ಉಜ್ತಾ ಇದ್ದೀನಿ.
ಹೋದಂತೆ. ಆ ಸೂಪರ್, ಮಸ್ತ್ ಮಸ್ತ್. ಈಗ ಓ ಶವರಿಂಗ್ ಫುಲ್. ಆ
ಎಲ್ರಿಗೂ ನಮಸ್ಕಾರ, ನಾನು ವಿಜಯ್ ದರ್ಶನ್. ಇದು ನನ್ನ ಚಾನಲ್ Vijay's Wanderlog. ನಾವಿವತ್ತು ಬಂದಿರೋದು ಎಲ್ಲಿ ಅಂದರೆ Sakrebailu. Sakrebailu ಆನೆಗಳ ಬಿಡಾರ. ಈ Sakrebailu ಆನೆ ಬಿಡಾರ ಎಲ್ಲಿ ಇರೋದು ಅಂದರೆ Shimoga ಜಿಲ್ಲೆಯಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇದೆ ನೋಡ್ರಿ Sakrebailu Elephant Camp. ಈ Sakrebailu ಎಲಿಕ್ಯಾಪ್ ಎಲಿಫೆಂಟ್ ಕ್ಯಾಂಪಲ್ಲಿ ಆನೆಗಳಿಗೆ ಟ್ರೈನಿಂಗ್ ಕೊಡ್ತಾರೆ. ಆಮೇಲೆ ದಸರಾ ಟೈಮಲ್ಲಿ ಇದೇ ಇಲ್ಲಿಂದನೇ ಆನೆಗಳಿಗೆ ಜಂಬೂ ಸವಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಬನ್ನಿ, ಇದು ಟಿಕೆಟ್ಸ್ ಹೆಂಗಿರುತ್ತೆ ಅಂತ ಚಾರ್ಟ್ ಇದೆ. ಇಲ್ಲಿ ನಾರ್ಮಲ್ ಎಂಟ್ರಿ ಫೀಸು ಐವತ್ತು ರೂಪಾಯಿ. ಆಮೇಲೆ ಆನೆಗಳ ಮೇಲೆ ಸವಾರಿ ಶುಲ್ಕನೂ ಇದೆ. ಆಮೇಲೆ ಆನೆಗಳು ಸ್ನಾನ ಮಾಡಿಸೋದು ಟೈಮಿಂಗ್ಸ್ ಇದೆ, ಎಂಟೂವರೆಯಿಂದ ಹತ್ತುವರೆ ತನಕ. ಅದಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜು. ಆಮೇಲೆ ಏನಾರು ಕ್ಯಾಮ್ರಾ ಇದ್ದರೆ ನಿಮಗೆ ಎಕ್ಸ್ಟ್ರಾ ಅಮೌಂಟ್ ಇರುತ್ತೆ. ಇದು ಪ್ರತಿದಿನ ಎಂಟೂವರೆಯಿಂದ ಒಂದು ಗಂಟೆ ತನಕ ಓಪನ್ ಇರುತ್ತೆ. ಬನ್ನಿ ಒಳಗೋಣ. ನಾವು ಆನೆಗಳನ್ನು ಯಾವ್ದಾರ ಫಂಕ್ಷನ್ ಟೈಮಲ್ಲಿ, ಹಬ್ಬದ ಟೈಮಲ್ಲಿ ನೋಡಿರ್ತೀವಿ. ಬಟ್ ನಾವಿವಾಗ ಬಂದಿದ್ದೀವಿ ಆನೆಗಳ ಜಗತ್ತಿಗೆ. ಆನೆಗಳ ಜಗತ್ತನ್ನು ನಿಮಗೆ ತೋರಿಸ್ತೀನಿ, ಬನ್ನಿ ಗಾಯ್ಸ್. ಇವಾಗ ಟಿಕೆಟ್ ತಗೊಳಕತ್ತೀನಿ. ಟಿಕೆಟು ಫಿಫ್ಟಿ ರುಪೀಸ್, ಇಬ್ಬರಿಗೆ ನೂರು ರೂಪಾಯಿ ಆಗುತ್ತೆ.
ತಗೋ ತಗೋ ತಗೋ.
ಆಮೇಲೆ ಎಲಿಫೆಂಟ್ ಬಾತಿಂಗ್ ಕೂಡ ತೊಗೊತಿದ್ದೀನಿ. ಹಾಂ, ತೊಗೊತಿದ್ದೀನಿ ನೋಡ್ರಿ.
ಸರ್, Vijay's Wanderlog channel ಇಂದ ಬಂದಿರೋದ್ರಿಂದ ನಮಗೆ ಏನಾದರೂ ಡಿಸ್ಕೌಂಟ್ ಸಿಗುತ್ತೆ ನೋಡೋಣ.
ಮೈಕ್ ಇಲ್ಲಿದೆ ಬ್ರೋ, ನೀನು ಹೇಳಿದ್ರೆ ಕೇಳಲ್ಲ. Thanks. ಬಾ ಬಾ ಹಿಂಗೆ. ಎಷ್ಟು ಗಂಟೆ ತನಕ ಇರುತ್ತೆ ಬಾತಿಂಗ್?
ಬಾತಿಂಗ್ ಹತ್ತುವರೆ ತನಕ ಇರುತ್ತೆ.
ಹೌದಾ? ಅಷ್ಟು ಟಿಕೆಟ್ ತಗೊಂಡು ಆನೆಗಳನ್ನ ಆನೆಗಳಿಗೆ ಸ್ನಾನ ಮಾಡ್ಸೋಕೆ ಹೋಗ್ತಿದ್ದೀನಿ. ಫಸ್ಟ್ ಟೈಮ್ ನಾನು ಆನೆಗೆ ಸ್ನಾನ ಮಾಡಿಸ್ತಿದ್ದೀನಿ.
ಕಾಡಿನ ರಾಜ ಸರ್ ಇವರು.
ನಿಮಗೂ ತೋರಿಸ್ತೀನಿ ಬನ್ನಿ. ಇಲ್ಲಿ ಆನೆಗಳೆಲ್ಲ ಇದು ಏನದು ಚೀರ್ತಾ ಇದ್ದಾವೆ, ಕೊಯ್ ಕೊಯ್ ಅಂತ. ಏನದು ಹೆಂಗ ಕಾಯ್ ಅಂತ. ಅಲ್ಲೆಲ್ಲ ಆನೆಗಳು ಸ್ನಾ ಕೆಲವೊಂದು ಆನೆಗಳಿಗೆ ಸ್ನಾನ ಮಾಡಿಸಿ ಕರ್ಕೊಂಬಂದಿದ್ದಾರೆ. ಅಲ್ಲಿದೆ ಅಲ್ಲ, ಅಲ್ಲಿ ಹಿಂದ್ಗಡೆ ಅಲ್ಲಿ ಆನೆಗಳು ಲೈನಲ್ಲಿ ನಿಂತಿದ್ದಾವೆ. ಅದಕ್ಕೇನೋ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ನೋಡಿ.
ಬಿಡಿ ಬ್ರೋ, ಇಲ್ಲಿ ಸ್ವಲ್ಪ
ಅದನ್ನ ನಾನಿವಾಗ ತೋರಿಸ್ತೀನಿ ಇಲ್ಲಿ ಹೆಂಗಿದೆ ಅಂತ. ಇದೇ ಎಲಿಫೆಂಟ್ ಕ್ಯಾಂಪು. ಇಲ್ಲಿ ಸುತ್ತಲೂ ಗಿಡ ಮರ, ಕಾಡಲ್ಲೇ ಇರೋದು.
ಬಟ್ ಇಲ್ಲಿ ಸಕ್ರೆಬೈಲು ಅಂತ ಹೇಳಿದ್ನಲ್ಲ, ಇದೇ ಪ್ರದೇಶ ಅದು. ಈ ಪ್ರದೇಶದಲ್ಲಿ ಆನೆಗಳಿಗೆ ಎಲ್ಲ ರೀತಿಯ ತರಬೇತಿಗಳನ್ನು ಕೊಡ್ತಾರೆ. ಈ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ದು ಏನಪ್ಪ ವಿಶೇಷತೆ ಅಂದರೆ, ಇಲ್ಲಿ ಆನೆಗಳನ್ನು ಎಲ್ಲಿಂದ ಕರ್ಕೊಂಬರ್ತಾರೆ ಅಂದರೆ, ಕಾ ಕೆಲವೊಂದು ಆನೆಗಳು ಕಾಡಿನಿಂದ ತಪ್ಪಿಸ್ಕೊಂಡಿರ್ತಾವಲ್ಲ, ಆ ಅದು, ಆಮೇಲೆ ಗಾಯಗೊಂಡಿರ್ತಾವಲ್ಲ ಆ ಆನೆಗಳು, ಆ ಆನೆಗಳನ್ನು ಇಲ್ಲಿ ತಂದು ರಕ್ಷಣೆ ಮಾಡಿ ಅವಕ್ಕೆ ಟ್ರೈನಿಂಗ್ ಕೊಟ್ಟು ಅವುಗಳಿಗೂ ಹೆಂಗೆ ಇರಬೇಕು ಅಂತ ಕಲಿಸ್ತಾರೆ. ಆನೆಗಳು ಅಂದರೆ ಆನೆಗಳು ಯಾರಿಗಿಷ್ಟ ಅಂದರೆ ಎಲ್ರಿಗೂ ಇಷ್ಟ. ಇದೇ ನೋಡಿ ಆನೆಗಳು ಸ್ನಾನ ಮಾಡಿಸ್ತಾ ಸ್ಥಳ.
ಸ್ನಾನ ಮಾಡಿಸ್ಬೇಕಂದ್ರೆ ಟಿಕೆಟ್ ತಗೊಂಡಿದೆಯಲ್ಲ, ಹೋಗು. ಹಾ.
ಗಾಯ್ಸ್, ಇವಾಗ ನಾನು ಎಲಿಫೆಂಟ್ನ ಸ್ನಾನ ಮಾಡಕ್ ಹೋಗ್ತಿದ್ದೀನಿ, ಬನ್ನಿ ತೋರಿಸ್ತೀನಿ. ಅಣ್ಣ ಮುಟ್ಬೋದಾ?
ಜಾಣ ಮರಿ, ಒಳ್ಳೆಯವನು ಕಾಳಿಂಗ, ನಾನು ಒಳ್ಳೆಯವನು.
ಹಾಯ್ ಗಜರಾಜ. ಆನೆಗೆ ಬ್ರಷ್ ಹಾಕಿ ಸ್ನಾನ ಮಾಡೋಣ ಬನ್ನಿ. ಗಾಯ್ಸ್, ಇಲ್ಲಿ ನೋಡಿ ಆನೆ ಮರಿ ಇದೆ. ಆನೆ ಮರಿ ಎಷ್ಟು ಚೆನ್ನಾಗಿದೆ. ಒಬ್ಬ ನಂಗೆ ಭಯ ಆಗ್ತಿದೆ ಬಟ್
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಬರ್ರೆ ಅತ್ತೆ ಕೊಡಪ್ಪ. ಏ ಎದ್ದೇಳಿಸ್ಬೇಕಾ? ಕೊಡ. ಈ ಆನೆ ಹೆಸರು ಹೇಮ ಅಂತೆ. ಹೇಮ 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 ನೇತ್ರ. ಅದು ಮರಿ ಹೆಸರು. ಹಾ, ಆ ಮರಿಗಿನ ಹೆಸರಿಟ್ಟಿಲ್ಲ. ನೀವೇನಾದ್ರು ಸಜೆಸ್ಟ್ ಮಾಡಿ ಹೆಸರಿಡಕ್ಕೆ. ಬಹಳ ತರಲೆ ಇದೆ ಇದು ಮರಿ ಆನೆ. ಬಾ, ಹಾಯ್. ಫುಲ್ ಕ್ರೌಡ್ ಇದೆ ಇಲ್ಲಿ ನೋಡಿ.
ನಾನಿವಾಗ ಆನೆಗೆ ಸ್ನಾನ ಮಾಡ್ಸಕ್ ಹೋಗ್ತಾ ಇದ್ದೇನೆ. ಅಣ್ಣ ಒಬ್ರು ಈಗ ಬ್ರಷ್ ತಗೊಂಡು ಆನೆಗೆ ಉಜ್ತಾ ಇದ್ದೀನಿ. ಎಷ್ಟು ಉಜ್ಜಿದ್ರು ಕಲರ್ ಮಾತ್ರ ಸೇಮ್ ಇದೆ, ಬ್ಲ್ಯಾಕ್ ಕಲರ್,
ಯಾವ ಮಹಾನುಭಾವ ಹೇಳದ್ನೋ.
ಕಲರ್ ಚೇಂಜ್ ಆಗಲ್ಲ. ಈಗ ಒಂದ್ ಸ್ವಲ್ಪ
ಸೊ ಸ್ನೇಹಿತರೆ ನೋಡ್ಬೋದು, ನಮ್ ವಿಜಿ ಮುಖ ತೊಳಿತಾ ಇದ್ದಾನೆ ಆನೆದು. ಅಭಿಮನ್ಯು ಅಂತ ಇದ್ರ ಹೆಸರು. ತುಂಬಾ ಹೆಲ್ತಿ ಆಗಿದ್ದಾನೆ. ಏ, ಏನ್ ಮಾಡ್ತಿದ್ಯಾ?
ಕಣ್ಣತ್ರ ಏನೋ ಬಿದ್ದಿತ್ತು
ಹೌದಾ,
ಆನೆದಂತ ನೋಡಿ.
ನೀವು ಮಸ್ತಾಗಿದೆ ಅಲ್ಲ ಅದಂತ.
ಫಸ್ಟ್ ಟೈಮ್ ನಾನು ಮುಟ್ತಾ ಇರೋದು ಆನೆದಂತನ ಒರಿಜಿನಲ್.
ಹೌದು, ನಾನು ಮುಟ್ಬಿಡ್ತೀನಿರಪ್ಪ.
ಹಾ,
ಹಾಯ್ ಕಾಳಿಂಗ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ನಾನ್ ನಿಂಗೇನು ಮಾಡಲ್ಲ, ನೀನು ನಂಗೇನು ಮಾಡಬಾರ್ದು.
ನೀರೊಳಗೆ ಮುಳುಗಿ ಹೋಯ್ತಾರೆ. ಅಲ್ಲಿ ತನಕ ಮಾವುತ ಕರ್ಕೊಂಡೋಗಿದ್ದಾರೆ. ಆ ಆನೆ ನೋಡ್ರಿ ನೀರಲ್ಲಿ ಆರಾಮಾಗಿ ಸ್ನಾನ ಮಾಡಕತ್ತೈತೆ. ಮಾವುತ ನೋಡಿ ರಾಜ ರಾಜ ಕುಂತಂಗ್ ಕುಂತಾನೆ. ಆ ಆನೆ ಹೆಸರು ಧನುಷ್ ಅಂತೆ. ಆನೆಗಳ ಭಾಷೆ ಮಾವುತರಿಗೆ ಎಷ್ಟೇ ಅರ್ಥ ಆಗುತ್ತೆ. ನೋಡಿ ಗಾಯ್ಸ್, ನಾನು ಆನೆಗೆ ಸ್ನಾನ ಮಾಡ್ಸಕ್ಕಂತ ಬಂದೆ, ಆನೆನೇ ನನಗೆ ಸ್ನಾನ ಮಾಡಿಸ್ಬಿಡ್ತು. ಎಲ್ಲ ನೀರೆಲ್ಲ ಹಾಕ್ಬಿಡ್ತು ಆನೆ ನನಗೆ. ಅಣ್ಣ, ಈ ಆನೆ ಹೆಸರು ಅಣ್ಣ ಧನುಷ್ ಅಂತೆ. ಈ ಆನೆ ಈ ಆನೆ ಹೆಸರು ಹೇಮ ಅಂತೆ. ಇದು ಆನೆ ಮರಿ ಇದೆ ಹಿಂದೆ. ಈ ಆನೆ ಹೆಸರು ನೇತ್ರ ಅಂತೆ. ಆನೆ ಇದಾವೆ ಅಲ್ಲಿ. ಅಂಡ್ ಲಾಸ್ಟ್ ಈ ಆನೆ ಹೆಸರು ಏನಂದ್ರೆ ಅಭಿಮನ್ಯು. ಪ್ಲೇಸ್ ಮಾತ್ರ ಆನೆ ನೀರ್ ಹಾಕ್ತಾ ಇದೆ. ಆನೆ ಎದ್ದೇಳ್ತಾ ಇದೆ, ಎದ್ದೇಳ್ತಾ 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 ಎದ್ದೇಳ್ತು. ಕೆಲವೊಬ್ರು ತುಂಬಾ ಭಯ ಪಡ್ತಿದ್ದಾರೆ ಆನೆ ಜೊತೆ ಫೋಟೋ ತೆಗ್ಸ್ಕೊಳಕ್ಕೆ, ಯಾಕಂದ್ರೆ ಅದ್ರ ಸೈಜ್ ನೋಡಿ ಭಯ ಆಗುತ್ತೆ ಅಲ್ವಾ, ಹಂಗಾಗಿ.
ಇವಾಗ ಆನೆಗಳಿಗೆ ಸ್ನಾನ ಮಾಡಿಸ್ಕೊಂಡು ಇವಾಗ ಈ ಕಡೆ ಕರ್ಕೊಂಡ್ಬಂದಿದ್ದಾರೆ. ಬನ್ನಿ, ಇಲ್ಲಿ ತೋರಿಸ್ತಿದ್ದೀನಿ. ಇಲ್ಲಿ ಆನೆಗಳು ಲೈನಾಗಿ ನಿಂತಿದ್ದಾರೆ ನೋಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಆನೆಗಳಿದ್ದಾವೆ. ಇದ್ರ ಹೆಸರುಗಳನ್ನೆಲ್ಲ ತಿಳ್ಕೊಳೋಣ ಮತ್ತು ಅದ್ರ ವಿಶೇಷತೆ ಏನು ಅಂತ ತಿಳಿಯೋಣ ಬನ್ನಿ. ಗಾಯ್ಸ್, ಇದು ಕಂಡಿಡೀರಿ, ಇದು ಗಂಡನೇ ಹೆಣ್ಣನೇ ಅಂತ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದೆ.
ಈ ಆನೆ ಹೆಸರೇನಂದ್ರೆ ಐರಾವತ. ಇದನ್ನ ಹಾಸನದಲ್ಲಿ ಹಿಡಿದಿದ್ದಾರೆ. ಆ ಎಷ್ಟು ಮರಿ ಇದ್ದಾಗ ತಂದು ಇಲ್ಲಿ ಸಾಕಿದ್ದಾರೆ. ಇದ್ರ ಮೇ ಬಿ ಇದ್ರ ತೂಕ ಮೇ ಬಿ ಅರೌಂಡ್ ಸಾವಿರದ ಐನೂರು ಕೆ ಜಿ ಇದೆ. ದಂತ ನೋಡಿ ಎಷ್ಟು ವೈಟ್ ಆಗಿದೆ. ಹ್ಮ್. ನೋಡಿ ಈ ಆನೆಗಳು, ಚಿಕ್ಕ ಆನೆ ಮತ್ತೆ ಮರಿ ಆನೆ ಫುಲ್ ಲವ್ ಇದೆ ಇಬ್ಬರಿಗೂ. ಆನೆಗಳ ಬಗ್ಗೆ ವಿಶೇಷ ಮಾಹಿತಿ ಏನಂದ್ರೆ, ಇಲ್ಲಿ ಸಕ್ಕರೆಬೈಲಲ್ಲಿರೋದು ಏಷ್ಯಾ ಜಾತಿಯ ಆನೆ. ಇದು ಏನಂದ್ರೆ ಇದ್ರ ಗಾತ್ರ ದೊಡ್ಡದೇ ಇರುತ್ತೆ, ಬಟ್ ಮನಸ್ಸು ಮಾತ್ರ ಭಾಳ ಮೃದುವಾಗಿರುತ್ತೆ. ಎಷ್ಟೇ ದೊಡ್ಡದಾಗಿದ್ರು ಅದಕ್ಕೆ ಮಗುವಿನಂಥ ಮನಸ್ಸಿರುತ್ತೆ ಆನೆಗೆ. ಕೆಲವೊಂದ್ಸಲ ಸೆಟ್ ಬಂದಾಗ ಭಾಳ ಆರ್ಭಟ ಮಾಡಿ ಜನರಿಗೆ ತೊಂದರೆ ಕೊಡೋದು ಉಂಟು. ಅಲ್ಲ, ಆನೆ ಹುಚ್ಚು ಐತಿದೆ.
ನಮ್ಮಂತವ್ರ ಮೇಲೆ ತಾನೆ ನಿಮ್ ಪರೀಕ್ಷೆ ಪ್ರಯೋಗ ಅಲ್ಲ.
ಈ ಏಷ್ಯಾ ಜಾತಿಯ ಆನೆ ಅಂದ್ರಲ್ಲ, ಇದರಲ್ಲಿ ಗಂಡ ಆನೆಗೆ ಕೋರೆ ಇರುತ್ತೆ, ಹೆಣ್ಣು ಆನೆಗೆ ಕೋರೆ ಇರಲ್ಲ. ಬಟ್ ಕೆಲವೊಂದು ಆನೆಗಳಿಗೂ ಗಂಡ ಆನೆಗೆ ಕೋರೆ ಇರಲ್ಲ, ಅದನ್ನು ಮಕಾನ ಅಂತ ಕರೀತಾರೆ. ಬಟ್ ಆಫ್ರಿಕಾದಲ್ಲಿರೋ ಆನೆಗಳಿಗೆ ಗಂಡು ಮತ್ತು ಹೆಣ್ಣು ಎರಡಕ್ಕೂ ಕೋರೆ ಇರುತ್ತೆ.
ಇಲ್ಲಿ ಆನೆಗಳನ್ನ ಟ್ರೈನ್ ಅಪ್ ಮಾಡ್ತಾರೆ, ಆನೆಗಳಿಗೆ ಕಾಡಿಗೆ ಬಿಡ್ತಾರೆ ಆಹಾರ ತಿನ್ನೋದಕ್ಕೆ. ಮತ್ತೆ ಇಲ್ಲಿ ಕರ್ಕೊಂಬಂದು ಅಲ್ಲಿ ನೋಡ್ಬೋದು, ಅದೇನಿದೆಯಲ್ಲ ತುಂಗಾ ರಿವರ್ ಅಂತ ಅದು. ಸೊ
ಸ್ನೇಹಿತರೆ, ಎನ್ ಆರ್ ಪುರದಿಂದ ಸ್ವಲ್ಪ ಜನ ಹುಡುಗರು ಬಂದಿದ್ದಾರೆ ಸಕ್ಕರೆಬೈಲಿಗೆ. ಎಲಿಕ ಎಲಿಫೆಂಟ್ ಕ್ಯಾಂಪ್ ನೋಡಿ ಎಂಜಾಯ್ ಮಾಡಿದಾರ. ಏ ಹೇಗಿತ್ತು elephant camp?
Vijay's Wanderlog subscribe ಮಾಡಿ.
ಸೊ ನೋಡ್ರಿ, ಇದೆ ಇದೆ ವಿಜಯ್ ವಂಡರ್ಲಾಗ್ ಅಂತ ಎಲ್ಲರೂ ಮುತ್ತಪ್ಪ ನೀನು ನಿನ್ ಕೈಯಿಂದ ಸಬ್ಸ್ಕ್ರೈಬ್ ಮಾಡ್ತಾರೆ ಎಲ್ಲ.
ನಿಮ್ ವಿಡಿಯೋಸ್ ಹಾಕ್ತೀನಿ ಯೂಟ್ಯೂಬಲ್ಲಿ. ವಿಜಯ್ ದರ್ಶನ್ ಅಂತ ಇದೆ ನೋಡಿ.
ಹಾ, ವಿಜಯ ದರ್ಶನ್ ಅಂತ ಇದೆ.
ಹಾ
ಕುಮಾರ ಕುಮಾರ ಪರ್ವತ.
ಹಾ ಎರಡು.
ಹ್ಮ್ ಅದೇ ಅದೇ ಅದೇ
ಕುಮಾರ ಬೇರೆ, ಪರ್ವತ ಬೇರೆ.
ಏನ್ ಪ್ರವೇಶ ಇಲ್ಲ,
ಅಲ್ಲಲ್ಲ.
ಹ್ಮ್
ಕೊಲಾಬ್ ಮಾಡಿದ್ರೆ ನಿಮ್ದೆಲ್ಲ ಬರುತ್ತೆ.
ನಾನೆಲ್ಲ ನೋಡಿ ಫ್ರೆಂಡ್ಸ್ ಫಾಲೋ ಮಾಡಿದ್ದಾರೆ ಇವಾಗ ಇವರು ಹುಡುಗರು ಎನ್ ಆರ್ ಪುರದಿಂದ ಬಂದಿರೋದು. ಆ
ಸ್ಟಾರ್ಟಿಂಗ್ ಒಂದು ಡೈಲಾಗ್ ಹೇಳ್ತೀನಿ. ಹಲೋ ಗಾಯ್ಸ್, ಇದು ನಮ್ಮ ಫ್ರೆಂಡ್ ಸುಹಾಸ್ಗೆ ಡೆಡಿಕೇಟ್ ಮಾಡ್ತಿರೋ ಸಾಂಗ್. ಇಲ್ಲ, ಇವನೇ ಸುಹಾಸು. What is this? What is this? This is This is
ಏನಾದರೂ ಒಂದು ಸಾಂಗ್ ಹೇಳ್ರಿ ಎಲ್ಲ.
ಸಿದ್ಧ ಬುದ್ಧ ಬಾವಿಗೆ ಬಿದ್ದ, ಬೆಲ್ಲ ಕೊಟ್ರೆ ಬೇಡ ಅಂದ, ಕಪ್ಪೆ ಕೊಟ್ರೆ ಬಂದ. ಸಿದ್ಧ ಬುದ್ಧ.
ಗಾಯ್ಸ್, ಇವಾಗ ಸಕ್ರೆಬೈಲು ಎಲಿಕ್ಯಾ ಎಲಿಫೆಂಟ್ ಕ್ಯಾಂಪ್ನ ಮುಗಿಸ್ಕೊಂಡು ಇಲ್ಲಿ ಮಾತ್ರ ಸಖತ್ತಾಗಿತ್ತು, ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತಾಗಿದೆ. ನೀವು ಬನ್ನಿ ಇದೇ ಥರ ಸಕ್ರೆಬೈಲ್ಗೆ, ಆನೆಗಳ ಜೊತೆ ಸ್ನಾನ ಮಾಡಿಸಿ ಆನೆಗಳಿಗೂ ಎಂಜಾಯ್ ಮಾಡಿ. ಸಕ್ರೆಬೈಲಿಗೆ ಬಂದಾಗ ಇದ್ರ ನಿಯರ್ ಇನ್ನೊಂದು ಭದ್ರಾ ಇದು ವೈಲ್ಡ್ ಲೈಫ್ ಸ್ಯಾಂಚುರಿ ಇದೆ, ಅದಕ್ಕೂ ವಿಸಿಟ್ ಮಾಡ್ಬೋದು. ನೀವು ಬೆಳಗ್ಗೆ ಇದು ಮುಗಿಸ್ಕೊಂಡು ಸಂಜೆ ಅಲ್ಲಿಗೆ ಹೋದರೆ ಇನ್ನು ಈವ್ನಿಂಗ್ ಭಾಳ ಮಸ್ತ್ ಇರುತ್ತೆ. ಆಮೇಲೆ ಅಲ್ಲಿ ಪ್ರಾಣಿಗಳು ಇರುತ್ತೆ. ಇದು ನಮ್ಮ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ನ ವಿಶೇಷತೆಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನೀವು ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ಹಾಂ, thank you. Jai Karnataka.
Vijay's Wanderlog subscribe ಮಾಡಿ.